ನಡೀತಾ ಇದೆ ಇದು ಮೇ ಇಪ್ಪತ್ತನೇ ತಾರೀಕು ನಡೀಬೇಕಾಗಿತ್ತು ಈ ದೇಶದಲ್ಲಿರ್ತಕ್ಕಂಥ ಹನ್ನೆರಡು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಒಟ್ಟುಗೂಡಿ ಆ ಒಂದು ಮುಷ್ಕರಕ್ಕೆ ತೆರೆ ಕೊಟ್ಟಿದ್ದು ಬೇರೆ ಬೇರೆ ಎಲ್ಲ ಸಂಘಟನೆಗಳು ಕೂಡ ಆ ಬೆಂಬಲವನ್ನು ಆವಾಗ ಪಾಕಿಸ್ತಾನ ಮತ್ತು ಇಂಡಿಯಾದ ಮಧ್ಯೆ ಯುದ್ಧ ಭೀತಿ ಯುದ್ಧ ಶುರುವಾಗತಕ್ಕಂಥ ಘಟನೆ ಇರೋದ್ರಿಂದ ಅವೆಲ್ಲ ದೇಶದ ಪರವಾಗಿ ನಿಲ್ಲಬೇಕು ಸರ್ಕಾರದ ಪರವಾಗಿ ನಿಲ್ಲಬೇಕು ಹೇಳಿ ಆ ಒಂದು ಕಾರ್ಯಕ್ರಮವನ್ನು ಮುಂದೂರಿ ಜುಲೈ ಒಂಬತ್ತನೇ ತಾರೀಕು ಇವತ್ತು ಒಂದು ಈ ಕರೆಗೆ ಭಾರತ ದೇಶದಲ್ಲಿರ್ತಕ್ಕಂಥ ಹನ್ನೆರಡು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಭಾಗವಹಿಸ್ತಾ ಇದ್ದಾವೆ ಎಕ್ಸೆಪ್ಟ್ ಬಿ ಎಮ್ ಎಸ್ ಬಿ ಜೆ ಪಿಯ ನೇತೃತ್ವದ ಒಂದು ಕಾರ್ಮಿಕ ಸಂಘಟನೆ ಬಿ ಎಮ್ ಎಸ್ ಬಿಟ್ಟು ಇನ್ನೆಲ್ಲ ಸಂಘಟನೆಗಳು ಇವತ್ತು ಜಂಟಿಯಾಗಿ ಕರೆ ಕೊಟ್ಟು ಭಾಗವಹಿಸ್ತಿದ್ದಾರೆ ಅದೇ ರೀತಿಯಲ್ಲಿ ಕಿಸ ಸಂಯುಕ್ತ ಕಿಸಾನ್ ಮೋರ್ಚಾ ಈ ದೇಶದಲ್ಲಿ ಎಲ್ಲ ರೈತ ಸಂಘಗಳನ್ನು ಒಟ್ಟುಗೂಡಿಸಿ ಇವತ್ತು ಸುಮಾರು ಒಂದು ಐನೂರೈವತ್ತಾರುನೂರು ರೈತ ಸಂಘಗಳು ಒಟ್ಟುಗೂಡಿ ಈ ದೇಶದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಅಂತ ಮಾಡಿದ್ದಾರೆ ಅವರು ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ ಮಾತ್ರ ಅಲ್ಲ ಎಲ್ಲ ಎಡಪಕ್ಷಗಳು ಇವತ್ತು ಬೆಂಬಲವನ್ನು ಸೂಚಿಸಿ ಜುಲೈ ಒಂಬತ್ತನೇ ತಾರೀಕು ಬೃಹತ್ತಾಗಿರ್ತಕ್ಕಂಥ ಒಂದು ಹೋರಾಟವನ್ನು ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ ಆ ಭಾಗವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೂಡ ಇವತ್ತು ದೊಡ್ಡ ಮಟ್ಟದ ಕಾರ್ಮಿಕ ಮುಷ್ಕರವನ್ನು ಮಾಡ್ತಾಯಿದ್ದೀವಿ ಎಲ್ಲ ಕಾರ್ಮಿಕ ಸಂಘಟನೆಗಳು ಸೇರಿಕೊಂಡಂಥ ಒಂದು ಜೆ ಸಿ ಟಿ ಯು ಅಂತೇಳಿ ಒಂದು ಫೋರಮನ್ನು ಮಾಡಿಕೊಂಡು ಇವತ್ತು ಈ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು ಹಂಗಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಿ ಐ ಟಿ ಅಡಿಯಲ್ಲಿರ್ತಕ್ಕಂಥ ನಮ್ಮ ಅಂಗನವಾಡಿ ನೌಕರ ಸಂಘಟನೆ ಬಿಸಿ ಊಟ ನೌಕರ ಸಂಘಟನೆ ಪಂಚಾಯತ್ ವರ್ಕರ್ಸು ಅಥವಾ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವರು ಕಟ್ಟಡ ಕಾರ್ಮಿಕರು ಮುನ್ಸಿಪಲ್ ವರ್ಕರ್ಸು ಬೇರೆ ಬೇರೆ ಎಲ್ಲ ವಿಭಾಗಗಳಲ್ಲಿರ್ತಕ್ಕಂಥ ಕಾರ್ಮಿಕರು ಕೂಡ ಈ ಹೋರಾಟಕ್ಕೆ ಸೇರ್ಬಂತಾರೆ ನಾವು ತೀರ್ಮಾನ ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಏನು ಕಾರ್ಮಿಕ ವಿರೋಧಿ ನೀತಿಗಳು ಅದರಲ್ಲಿ ಪ್ರಮುಖವಾಗಿ ಕೇಂದ್ರ ಸರ್ಕಾರ ಇವತ್ತು ನಾಲ್ಕು ಲೇಬರ್ ಕೋಡ್ಗಳನ್ನು ಏನು ತಗೊಂಡು ಜಾರಿ ಮಾಡಿಕೊಟ್ಟಿದೆ ನಮಗೆ ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಇರ್ತಕ್ಕಂಥ ಕಾರ್ಮಿಕ ಹಕ್ಕುಗಳನ್ನು ಇವತ್ತೇನು ಕರ್ಸ್ಕೊಳ್ತಾ ಇದೆ ನಮ್ಮ ಮೂರು ಹಕ್ಕುಗಳು ಮತ್ತು ಸಾಮಾಜಿಕ ಭದ್ರತೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂಬತ್ತು ನಿಯಮ ಇವತ್ತು ಗಾಳಿ ತೋಡಿ ಇವತ್ತು ನಾಲ್ಕು ಲೇಬರ್ ಕೋಡ್ ಏನು ಬರ್ತಾ ಇದೆ ಅದನ್ನು ವಿರೋಧ ಮಾಡಿ ನಾವು ಇವತ್ತು ಹೋರಾಟಕ್ಕೆ ಕರೆ ಕೊಟ್ಟಿದ್ದೀವಿ ಈಗಾಗಲೇ ನಮ್ಮ ಧಾರ್ಮಿಕ ಸಂಕಟ ಅಖಿಲ ಭಾರತ ಮಟ್ಟದಲ್ಲಿ ಕೂಡ ಒಂದು ತೀರ್ಮಾನ ಮಾಡಿದ್ದೀವಿ ಸಾಮೂಹಿಕವಾಗಿರ್ತಕ್ಕಂಥ ಬಂಧನ ಆಗಬೇಕು ಅಂತಂದೇಳಿ ಹೇಳಿ ನಾವು ತೀರ್ಮಾನ ಮಾಡಿದ್ದೀವಿ ಆ ಭಾಗವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಕೂಡ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರದಲ್ಲಿ ಬೃಹತ್ತಾಗಿರ್ತಕ್ಕಂಥ ಪ್ರತಿಭಟನಾ ಹೋರಾಟ ನಡೀತಾ ಇದೆ ನಾವು ಇವತ್ತು ಕೇಂದ್ರ ಸರ್ಕಾರ ಸರ್ಕಾರದಿರ್ತಕ್ಕಂಥ ಏನು ನೀತಿ ಇದೆ ಅದರ ವಿರುದ್ಧವಾಗಿ ನಾವು ಸಾಮೂಹಿಕ ಬಂಧನ ಮಾಡಲಿಕ್ಕೆ ಆಗಲಿ ಕೂಡ ನಾವು ತಯಾರಿದ್ದೀವಿ ಹಂಗಾಗಿ ಈ ಒಂದು ನಾಲ್ಕು ಲೇಬರ್ ಕೋಡ್ಗಳನ್ನು ರದ್ದುಪಡಿಸಬೇಕು ಕಾರ್ಮಿಕ ಕಾನೂನು ಏನಿದೆಯೋ ಅದನ್ನು ಮುಂದುವರಿಸಬೇಕು ಕನಿಷ್ಠ ಜಾರಿ ಜಾರಿಯಾಗಬೇಕು ಇದು ಇಪ್ಪತ್ತೆರಡು ಬೇಡಿಕೆಗಳನ್ನು ಕೊಟ್ಟಿದ್ದೀವಿ ಇವೆಲ್ಲ ಜಾರಿಯಾಗಬೇಕು ಅಂತೇಳಿ ನಾವು ಈ ಹೋರಾಟಕ್ಕೆ ಕರೆ ಕೊಟ್ಟು ನಾವು ಮಾಡ್ತಾಯಿದ್ದೀವಿ ಹಂಗಾಗಿ ಈ ಹೋರಾಟ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕಾರ್ಮಿಕರು ಇವತ್ತು ಭಾಗವಹಿಸ್ತಾ ಇದ್ದೀವಿ ಮಾತ್ರ ಅಲ್ಲ ನಮ್ಮ ರೈತ ಸಂಘಟನೆ ಕೂಲಿಕ ಸಂಘಟನೆ ಮತ್ತು ಮಾತದೆ ಸೊ ಹಂಗಾಗಿ ಎಲ್ಲ ಸಂಘಟನೆಗಳ ಒಂದು ಇದರಲ್ಲಿ ಇವತ್ತು ಒಂಬತ್ತನೇ ತಾರೀಕು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಾವು ಹೋರಾಟವನ್ನು ಮಾಡಿಸ್ತಾ ಮಾಡ್ತಾ ಇದ್ದೀವಿ ಡೀಟೇಲ್ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಡೀಟೇಲ್ಸ್ ನಿಮ್ಗೆ ಕೊಟ್ಟಿರ್ತಕ್ಕಂಥ ಪ್ರೆಸ್ ನೋಟಲ್ಲಿದೆ ನಮ್ಮ ಏನೇನಿದೆ ಇತ್ತೀಚೆಗೆ ಸರ್ಕಾರ ಇವತ್ತು ಅಂಗಡಿಗಳಲ್ಲಿ ಮತ್ತು ಬೇರೆ ಬೇರೆ ಐ ಟಿ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಕೆಲಸದ ಅವಧಿಯನ್ನು ಹತ್ತು ಗಂಟೆ ಮಾಡಬೇಕು ಅಂತೇಳಿ ಶಾಸನ ಪಟ್ಟು ಎಂಟು ಗಂಟೆ ಇರ್ತಕ್ಕಂಥ ಏನು ಕೆಲಸದ ಅವಧಿ ಇದ್ದರೆ ಅದನ್ನು ಎಂಟು ಗಂಟೆ ಬದಲು ಹತ್ತು ಗಂಟೆಗೆ ತರಬೇಕು ಅಂತ ಒತ್ತಿದೆ ಈಗ ನಿಮ್ಗೆ ಗೊತ್ತಿದೆ ಎಲ್ಲರಿಗೂ ಪ್ರತಿದಿನ ಸುದ್ದಿ ಆಗ್ತಾ ಇರ್ತಕ್ಕಂಥದ್ದು ಮಾನಸಿಕ ಒತ್ತಡಗಳಿಂದ ಇವತ್ತು ಹೃದಯ ಘಾತಗಳು ಜಾಸ್ತಿ ಇದೆ ಅಂತಕ್ಕಂಥದ್ದು ಎಲ್ಲ ಎಕ್ಸ್ಪರ್ಟ್ ಕಂಪ್ನಿಗಳು ಏನಿದ್ದಾವೆ ಮತ್ತು ಪ್ರಮುಖವಾಗಿ ಹೃದಯ ಖಾತೆಗಳು ಇವತ್ತು ಜಾಸ್ತಿ ಆಗ್ತಾ ಇರೋದಕ್ಕೆ ಕಾರಣ ಇವತ್ತು ಮಾನಸಿಕ ಒತ್ತಡಗಳು ಅಂತಕ್ಕಂಥದ್ದು ಗೊತ್ತಿದೆ ಯೋಚನೆ ಮಾಡಬೇಕು ಇವತ್ತು ಎಂಟು ಗಂಟೆ ಹೋಗ್ಬಿಟ್ಟು ಹತ್ತು ಗಂಟೆ ಆದಾಗ ಇನ್ನಷ್ಟು ಒತ್ತಡಗಳು ಜಾಸ್ತಿ ಆಗುತ್ತೆ ಅಥವಾ ಇವಾಗ ಹತ್ತು ಗಂಟೆ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮನೆಯಿಂದ ಹೋಗೋದು ಕೆಲಸದ ಜಾಗಕ್ಕೆ ಹೋಗ್ತಕ್ಕಂಥದ್ದು ಮತ್ತು ಸಂಜೆ ಮುಗಿಸ್ಕೊಂಡು ಬರೋದು ಇವೆಲ್ಲ ಸೇರಿದರೆ ಹದಿನಾಲ್ಕು ಹದಿನೈದು ಗಂಟೆ ಇವತ್ತು ಆ ಒತ್ತಡದಲ್ಲಿ ಇವತ್ತು ಮಾಡತಕ್ಕಂಥ ಪರಿಸ್ಥಿತಿ ಬಂದಿದೆ ಹಂಗಾಗಿ ಇನ್ನೂ ಹೃದಯಘಾತಗಳು ಜಾಸ್ತಿ ಆಗ್ಬೋದು ಮನುಷ್ಯನ ಇನ್ನೇ ಇನ್ನೂ ಇಲ್ದಿರ್ತಕ್ಕಂಥ ಸಮಸ್ಯೆಗಳೆಲ್ಲ ಆಗ್ಬೋದು ಆದ್ದರಿಂದ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಕೇಂದ್ರ ಸರ್ಕಾರದ ರೀತಿಯಲ್ಲಿ ಏನು ಕಾರ್ಮಿಕ ವಿರೋಧಿ ನೀತಿಗಳನ್ನು ಮಾಡಲಿಕ್ಕೆ ಹೊಟ್ಟಿದ್ದೆ ಅದನ್ನು ಕೂಡ ಕೈಗೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಇವತ್ತು ನಾಲ್ಕು ಸಮಿತಿಗಳ ಒಂದು ಜಾರಿಯನ್ನು ಕೂಡಲೇ ರದ್ದಾಗಬೇಕು ಅಂತೇಳಿ ಆಗಿರ್ತಕ್ಕಂಥ ಹೋರಾಟ ಆ ಹೋರಾಟದಲ್ಲಿ ನಾವೆಲ್ಲರೂ ಬಂಧನ ಆಗ್ತೀವಿ ಬಂಧನ ಆಗಿ ನಾವು ಹೇಳ್ತಕ್ಕಂಥ ಇಲ್ಲ ನಮ್ಮ ಈ ಲೇಬರ್ ಕೋಡ್ ಏನಿದೆ ಅದನ್ನು ವಾಪಸ್ ತೆಗೆದು ಕಾರ್ಮಿಕ ಕಾನೂನುಗಳೇನಿದೆಯೋ ಅದನ್ನು ರಕ್ಷಣೆ ಮಾಡಿ ಇಲ್ಲ ನಮ್ಮನ್ನು ಜೈಲಗಾಕಿ ಅಂತೇಳಿ ನಾವು ಹೋರಾಟಕ್ಕೆ ಕರೆ ಕೊಟ್ಟಿದ್ದು ಹೋರಾಟ ಮಾಡ್ತಾ ಇದ್ದೀವಿ ಆದ್ದರಿಂದ ಈ ಹೋರಾಟವನ್ನು ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪ್ರಗತಿಪರ ಸಂಘಟನೆಗಳು ಬೆಂಬಲ ಪಡಬೇಕು ಎಲ್ಲ ಕಾರ್ಮಿಕರು ಈ ಹೋರಾಟಗಳಲ್ಲಿ ಭಾಗವಹಿಸಬೇಕು ಅಂತೇಳಿ ನಿಮ್ಮ ಮುಖಾಂತರವಾಗಿ ನಾನು ಎಲ್ಲ ಜನರಿಗೆ ನಾವು ಮನವಿ ಮಾಡಿಕೊಳ್ತಾ ಇದ್ದೀವಿ ಅಖಿಲ ಭಾರತದ ಮುಷ್ಕರದ ಭಾಗವಾಗಿ ಇಡೀ ದೇಶ ಎಲ್ಲ ಕೂಡ ಬಂದಾಗಿ ನಾವು ಈ ಕಾರ್ಮಿಕ ನೀತಿಗಳನ್ನು ವಿರೋಧ ಮಾಡಬೇಕು ಮತ್ತು ಇವತ್ತೇನು ರೈತ ವಿರೋಧಿ ನೀತಿಗಳು ಬರ್ತಾ ಇದ್ದಾವೆ ಕಾರ್ಮಿಕ ವಿರೋಧಿ ನೀತಿಗಳು ಬರ್ತಾ ಇದ್ದಾವೆ ಅದನ್ನು ವಿರೋಧಿಸಿ ನಾವು ಈ ಹೋರಾಟಕ್ಕೆ ಕರೆ ಕೊಟ್ಟಂಥದ್ದು ಅದನ್ನು ಇವಾಗ ಮುಂದೂಡಿ ಇವತ್ತು ಜುಲೈ ಒಂಬತ್ತಕ್ಕೆ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ ಇವತ್ತು ಇಡೀ ದೇಶದಲ್ಲಿ ಎಲ್ಲ ತಾಲೂಕು ಕೇಂದ್ರ ಮತ್ತು ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಈ ಹೋರಾಟ ನಡೀತದೆ ಮತ್ತು ಎಲ್ಲರೂ ಕೂಡ ಸಾಮೂಹಿಕವಾಗಿ ನಾವು ಒಳಗಾಗ್ತೀವಿ ನಾನು ಮುಖ್ಯವಾಗಿ ಈಗ ಮಾತಾಡೋದೇನಂತಂದರೆ ಈಗ ಅಂಗನವಾಡಿ ಬಿಸಿ ಊಟ ಮತ್ತು ಆಶಾ ಇವರೆಲ್ಲ ಕೂಡ ಏನು ಸ್ಕೀಮ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಐ ಸಿ ಡಿ ಎಸ್ ಯೋಜನೆ ಹುಟ್ಟಿ ಐವತ್ತು ವರ್ಷ ಆಯಿತು ಐವತ್ತು ವರ್ಷ ಆದಾಗ ಈಗ ಈಗ ಬಂದಿರುವಂತಹ ನಮ್ಮ ಪೋಷನ್ ಟ್ರ್ಯಾಕ್ಟರ್ ಅನ್ನೋವಂಥ ಈ ವಿಚಾರದಲ್ಲಿ ವರ್ಕರ್ಸ್ ತುಂಬ ಮಾನಸಿಕವಾಗಿ ವಿಷಯ ಆಗ್ತಾಯಿದೆ ಏನಂತಂದರೆ ಪ್ರತಿ ಮಗುವಿನ ಅಥವಾ ತಾಯಿಯ ಪ್ರತಿ ತಿಂಗಳು ಕೂಡ ನಾವು ಫೋಟೋ ಕ್ಯಾಪ್ಚರ್ ಮಾಡಬೇಕು ಫೋಟೋ ಕ್ಯಾಪ್ಚರ್ ಮಾಡಿಲ್ಲ ಅಂತಂದರೆ ಫುಡ್ ಬರೋದಿಲ್ಲ ಈ ಫೋಟೋ ಕ್ಯಾಪ್ಚರ್ ಮಾಡಬೇಕು ಅಂತಂದರೆ ನಾವು ಮಾಡಲ್ಲ ಅಂತ ನಾವು ಖಂಡಿತ ಹೇಳ್ತಾ ಇಲ್ಲ ಆದರೆ ಅದರಲ್ಲಿರೋವಂಥ ನ್ಯೂನತೆಗಳನ್ನು ಸರಿ ಮಾಡಿಕೊಡ್ಬೇಕು ಅಂತಂದ್ಬಿಟ್ಟು ನಾವು ಸರ್ಕಾರದೊಟ್ಟಿಗೆ ಒತ್ತಾಯ ಮಾಡ್ತಾ ಇದ್ದೀವಿ ಆದರೆ ಇವತ್ತು ಫೋನು ಕರೆಕ್ಟಾಗಿ ಬರೋಲ್ಲ ನೆಟ್ವರ್ಕ್ ಬರೋಲ್ಲ ಮತ್ತು ಮಾಡಲಿಲ್ಲ ಅಂತಂದರೆ ಆ ಮಗು ಫುಡ್ ಬರಲ್ಲ ಫುಡ್ ಬರಲಿಲ್ಲ ಅಂತಂದರೆ ಪೇರೆಂಟ್ಸ್ ಎಲ್ಲ ಕೂಡ ತುಂಬನೇ ಗಲಾಟೆ ಮಾಡ್ತಾರೆ ಯಾಕೆ ಬರಲ್ಲ ಯಾಕೆ ಕೊಡೋದಿಲ್ಲ ಅಂತಂದ್ಬಿಟ್ಟು ಈಗ ಎಷ್ಟು ಜನ ಮಕ್ಕಳದು ಆ ತಿಂಗಳು ಫೇಸ್ ಕ್ಯಾಪ್ಚರ್ ಆಗಿರ್ತದೋ ಅಷ್ಟು ಜನ ಮಕ್ಕಳಿಗೆ ಮಾತ್ರ ಇವತ್ತು ಇದನ್ನು ರಿಲೀಸ್ ಮಾಡ್ತಾರೆ ಇವತ್ತು ಸ ಐವತ್ತು ವರ್ಷ ಆದಮೇಲೂ ಕೂಡ ಇವತ್ತು ಏನು ಎರಡು ಸಾವಿರದ ಹದಿನೆಂಟರಲ್ಲಿ ಈ ವರ್ಕರ್ಸ್ಗೆ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ಕೆಲಸವನ್ನು ಕೂಡ ಮಾಡಿಸ್ತಾ ಇದೆ ಆದರೆ ಕನಿಷ್ಠ ವೇದನ ಕೊಡಬೇಕು ಅಂತಂದ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಎರಡು ಸಾವಿರದ ಹದಿನೆಂಟರಿಂದ ಒಂದೇ ಒಂದು ಸಿಂಗಲ್ ಪೈಸೆ ಹೆಚ್ಚು ಮಾಡಿಲ್ಲ ಸೆಂಟ್ರಲ್ ಗೌರ್ಮೆಂಟು ಮತ್ತು ಇವತ್ತೇನು ಈ ಆಹಾರ ಪದಾರ್ಥಗಳಿಗೆ ಈ ಮಕ್ಕಳಿಗೆ ಕೊಡುವಂತ ಆಹಾರ ಪದಾರ್ಥಗಳಿಗೆ ಜೇಸ್ಟಿ ಆಗಬಾರ್ದು ಅಂತ ಹೇಳ್ತಾ ಇದ್ದೀವಿ ಆವಾಗ ಆವಾಗ ಇದು ಮಾಡಿರೋವಂಥದ್ದೇ ಮಕ್ಕಳಿಗೆ ಎಂಟು ರೂಪಾಯಿ ಏನು ಈಗ ಇದು ಫಿಕ್ಸ್ ಮಾಡಿದ್ದಾರೆ ಅದೇ ಫುಡ್ ಇವಾಗಿದೆ ಇವತ್ತು ಕಡಿಮೆ ಆಗ್ತಾಯಿದೆ ಪ್ರತಿದಿನ ಈ ಕ್ವಾಲ್ಟಿ ಕಡಿಮೆ ಇದೆ ಮತ್ತು ಕಡಿಮೆ ಇದಾಗ್ತಾ ಇದೆ ಒಂದು ಮಗು ಈಗ ಒಂದು ಗರ್ಭಿಣಿ ಬಾಣಂತಿಗೆ ಐವತ್ತು ಗ್ರಾಮು ನಾವು ತೂಕ ಮಾಡಿಕೊಟ್ರೆ ತಿಂಗಳಿಗೆ ಇದು ಬೇಳೆ ಬಂದು ನೂರ ಹದಿನಾಲ್ಕು ಗ್ರಾಮ್ ಕೊಡ್ತೀವಿ ಈಗ ಜನ ಹೆಂಗ್ ನೋಡ್ತಾರೆ ಅಂತಂದರೆ ನಮಗೆ ಐವತ್ತು ಗ್ರಾಮು ನೂರು ಗ್ರಾಮ್ಗೆ ನಾವು ಅಂಗವಾಡಿ ಹತ್ರ ಇವಾಗ ಇಪ್ಪತ್ತು ಸಲ ಬರಬೇಕಾ ಫೋಟೋ ಕ್ಯಾಪ್ಚರ್ ಮಾಡಬೇಕು ಇಪ್ಪತ್ತು ಸಲ ಬರಬೇಕಾ ಅನ್ನೋ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ ಇದು ಫುಡ್ಡು ಕೂಡ ಇದನ್ನು ಅವರು ನಾವು ಏನೇ ಕೊಡಲಿ ಅವರು ನನಗೆ ಅಭ್ಯಂತರ ಇಲ್ಲ ಪ್ಯಾಕ್ ಮಾಡಿ ಕೊಡಬೇಕು ಅನ್ನೋಂಥದ್ದು ನಾವು ಒತ್ತಾಯ ಮಾಡೋದು ಈಗ ಅದಕ್ಕೆ ತೂಕ ಮಾಡೋಕ್ಕೆ ಬೇಕಾಗಿರುವಂಥ ಯಾವುದೇ ಇದನ್ನು ಕೊಟ್ಟಿಲ್ಲ ಈಗ ಮಗ ತೂಕ ಮಾಡಿಕೊಡ್ಬೇಕು ಅಂತಂದರೆ ಇಲ್ಲ ಅವರು ಪ್ಯಾಕ್ ಆದರೂ ಮಾಡಿಕೊಟ್ರೆ ನಮಗೆ ಸಮಸ್ಯೆ ಇರೋದಿಲ್ಲ ಏನು ಆಫೀಸಿಂದ ಕೊಟ್ಟಿದ್ದಾರೆ ಅದು ಕೊಡ್ತಾ ಇದೀವಿ ಅಂತ ಹೇಳ್ಬೋದು ಆದ್ದರಿಂದ ಅದನ್ನು ಪ್ಯಾಕ್ ಮಾಡಿ ಕೊಡಬೇಕು ಮತ್ತು ಈ ಈ ಇದರಲ್ಲಿ ಏನು ಫೇಸ್ ವ್ಯಾಲ್ಯೂ ನಾವು ಪ್ರತಿ ತಿಂಗಳು ಮಾಡುವಂಥ ಇದರಲ್ಲಿ ಪ್ರತಿ ತಿಂಗಳು ಕೂಡ ಗರ್ಭಿಣಿ ಬಾಣಂತಿರು ಬರೋದಿಲ್ಲ ಯಾರೋ ಒಬ್ಬರನ್ನ ಕುಟುಂಬದಲ್ಲಿ ಕುಟುಂಬದಲ್ಲಿರುವಂಥವರು ಹೆಚ್ಚು ನಾವು ಒತ್ತು ಕೊಟ್ಟು ಈ ಹೋರಾಟದಲ್ಲಿ ಅಂಗನವಾಡಿಯವರು ಭಾಗವಹಿಸ್ತಾ ಇದ್ದಾರೆ ಅದೇ ತರ ಬಿಸಿ ಉಳಿದವ್ರಿಗೂ ಕೂಡ ಕನಿಷ್ಠ ವೇತನ ಕೊಡಬೇಕು ಅಂತ ಅಂದ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಅದನ್ನು ಕೂಡ ಕೊಡಲಿಲ್ಲ ಕೇವಲ ಒಂದ್ ಸಾವಿರ ರೂಪಾಯಿಯನ್ನ ಹೆಚ್ಚು ಮಾಡಿದ್ರು ಅದನ್ನು ಇನ್ನೂ ರಿಲೀಸ್ ಮಾಡಿಲ್ಲ ಮತ್ತೆ ಆಶಾ ವರ್ಕರ್ಸು ಕೂಡ ಒಂದ್ ಸಾವಿರ ರೂಪಾಯಿ ಫೆಬ್ರವರಿ ಫೆಬ್ರವರಿಯಲ್ಲಿ ಅವ್ರು ತಗೊಂಡು ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ ಅಂತಂದ್ರು ಆದರೆ ಹತ್ತು ಸಾವಿರ ರೂಪಾಯಿ ಕೊಡೋ ಬಂದು ಸಾವಿರ ರೂಪಾಯಿ ಹೆಚ್ಚು ಮಾಡಿದ್ರು ನಲ್ಲಿ ಅದನ್ನು ಕೂಡ ಇನ್ನೂ ರಿಲೀಸ್ ಮಾಡಿಲ್ಲ ಮತ್ತು ಮಾನಸಿಕವಾಗಿ ತುಂಬ ವರ್ಕರ್ಸ್ಗೆ ತುಂಬ ಕಷ್ಟ ಆಗ್ತಾಯಿದೆ ಅದನ್ನು ಕರೆಕ್ಟಾಗಿ ಸರಿ ಮಾಡಬೇಕು ಅಂದರೆ ನಾವು ಕೆಲಸ ಮಾಡಲ್ಲ ಅಂತ ಹೇಳಲ್ಲ ಕೆಲಸ ಮಾಡ್ತೀವಿ ಅದಕ್ಕಿರುವಂತಹ ಅಡೆತಡೆಗಳನ್ನು ನಿವಾರಣೆ ಮಾಡಿಕೊಡ್ಬೇಕು ಸರ್ಕಾರ ಇವತ್ತು ಮೂರು ತಿಂಗಳಿಗೊಂದು ಸಲ ಆದರೂ ಫೇಸ್ ಕ್ಯಾಪ್ಚರ್ ಮಾಡೋದಕ್ಕೆ ಅವಕಾಶ ಕೊಡಬೇಕು ಮತ್ತು ಈಗ ಏನು ಫುಡ್ಡು ಈ ಥರ ಇದೆ ಅದನ್ನು ಬದಲಾವಣೆ ಮಾ ಮಾಡಿಕೊಡ್ಬೇಕು ಇದನ್ನೆಲ್ಲ ಕೂಡ ಒತ್ತಾಯ ಮತ್ತೆ ಮತ್ತು ಆಗಿ ನಾ ಸೆಂಟರ್ಗಳಲ್ಲಿ ನೀರು ಕೊಡೋ ಕುಡಿಯೋಕ್ಕೆ ನೀರು ಕೊಡಬೇಕು ಅಂತ ಅಂದ್ಬಿಟ್ಟು ಈ ಸಿ ಇ ಅವರು ಆದೇಶ ಮಾಡಿದ್ದಾರೆ ಪಂಚಾಯತಿಗಳಲ್ಲಿ ಆದರೆ ಕುಡಿಯೋಕ್ಕೆ ನೀರು ಕೂಡ ಕೊಡ್ತಾ ಇಲ್ಲ ಕೆಲವು ಯಾವುದೋ ಕೆಲವು ಪಂಚಾಯಿತಿಗಳಲ್ಲಿ ಮಾತ್ರ ಕೊಡ್ತಿದ್ದಾರೆ ಈ ಥರದ್ದೆಲ್ಲ ಲೋಕಲ್ ಪ್ರಾಬ್ಲಮ್ಸ್ ಇದ್ದಾವೆ ಮತ್ತು ಇವತ್ತು ಏನು ಗ್ರಾಜ್ಯುಟಿ ಕೊಡಬೇಕು ಅಂತ ಅಂದ್ಬಿಟ್ಟು ಆದೇಶ ಮಾಡಿತ್ತು ಅದ್ರ ಭಾಗವಾಗಿ ಇವತ್ತು ಗ್ರಾಜ್ಯುಟಿ ಎರಡು ಸಾವಿರದ ಹನ್ನೊಂದರಿಂದ ಕೊಡಬೇಕು ಯಾರೆಲ್ಲ ರಿಟೈರ್ಡ್ ಆಗಿದ್ದಾರೆ ಅವ್ರಿಗೆ ಅಂತ ಅಂದ್ಬಿಟ್ಟು ಒತ್ತಾಯ ಮಾಡ್ತಾ ಇದ್ದೀವಿ ಮತ್ತು ಕನಿಷ್ಠ ವೇತನವನ್ನು ಜಾರಿ ಮಾಡಬೇಕು ಅಂತ ಗುಜರಾತ್ ಹೈಕೋರ್ಟ್ ಏನು ಆದೇಶ ಮಾಡಿದೆ ಅದನ್ನು ಕೂಡ ಒತ್ತಾಯ ಮಾಡಿ ಇವತ್ತು ನಾವು ಈ ಮುಷ್ಕರದಲ್ಲಿ ಇಡೀ ಜಿಲ್ಲೆಯ ಎಲ್ಲ ಅಂಗನವಾಡಿ ಕೇಂದ್ರಗಳನ್ನು ಕೂಡ ಬಂದ್ ಮಾಡ್ತಾ ಇದ್ದೀವಿ ಅದೇ ಥರ ಊಟವನ್ನು ಕೂಡ ಬಂದ್ ಇದ್ದೀವಿ ಬಂದ್ ಮಾಡಿ ಹೋರಾಟದಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಸಾಮೂಹಿಕವಾಗಿ ಬಂಧನಕ್ಕೆ ಒಳಗಾಗ್ತೀವಿ